ಮೂರರ ಮಗ್ಗಿಯನ್ನು ಆಟದ ಮೂಲಕ ಯಾವ ರೀತಿಯಾಗಿ ಮನದಟ್ಟು ಮಾಡಿಸ್ಬೋದು ಅನ್ನೋದನ್ನು ಒಂದು ಅದ್ಭುತವಾಗಿರುವಂಥ ಒಂದು ಆಟ ಇದೆ. ಮೂರರ ಮಗ್ಗಿಯ ಆಯ್ದ ಸಂಖ್ಯೆಗಳನ್ನು ನಾವಲ್ಲಿ ಬರೆದಿದ್ದೀವಿ. ಉದಾಹರಣೆಗೆ ಹೇಳಬೇಕು ಅಂದರೆ ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ಮೂರೈದಲೆ ಹದಿನೈದು, ಮೂರಾರಲೆ ಹದಿನೆಂಟು, ಮೂರೇಳು ಇಪ್ಪತ್ತೊಂದು, ಮೂರೆಂಟ್ಲೆ ಇಪ್ಪತ್ನಾಲ್ಕು. ಆ ದಾಳದ ಮೇಲೆ ಆರು ಅಂಕಿಗಳು ಬರಲಿಕ್ಕೆ ಅವಕಾಶ ಇರೋದ್ರಿಂದ ಅಷ್ಟೇ ಮಗ್ಗಿಯನ್ನು ನಾವು ಬರೆದಿದ್ದೀವಿ. ಈಗ ಆಟವನ್ನು ಪ್ರಾರಂಭ ಮಾಡ್ತಾರೆ ಮಕ್ಕಳು. ಯಾವ ರೀತಿಯಾಗಿ ಆಟವನ್ನು ಪ್ರಾರಂಭಿಸೋಣ. ಆ ಇಬ್ಬರ ಹತ್ರನೂ ನಾವು ಐದೈದು ಕಾಳುಗಳನ್ನು ಕೊಟ್ಟಿದ್ದೀವಿ. ಆ ಐದು ಕಾಳುಗಳು ಆ ಕಾರ್ಡ್ ಮೇಲೆ ಯಾರು ಹಾಕಿ ಬೇಗ ಖಾಲಿ ಮಾಡ್ತಾರೋ ಅವರು ಈ ಆಟದಲ್ಲಿ ವಿಜೇತರಾಗುತ್ತೆ. ಯಾವ ರೀತಿಯಾಗಿ ಆಟವನ್ನು ಆಡ್ತಾರೆ ಅನ್ನೋದನ್ನು ನೋಡೋಣ. ಓಕೆ, ಪ್ರಾರಂಭ ಮಾಡ್ರಿ. ಮೂರು ನಾಲ್ಕಲೆ ಹನ್ನೆರಡು. ಓಕೆ, ನೀನು ದಾಳ ಹಾಕಪ್ಪ. ಎಂಟು, ಎಂಟು ಮೂರಲೆ ಇಪ್ಪತ್ತ ನಾಲ್ಕು, ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು. ಓ, ಅದ್ರ ಮೇಲೆ ಇದೆ, ಅದನ್ನು ವಾಪಸ್ ಎತ್ಕೋಬೇಕು. ಗುಡ್. ಖಾಲಿ ಇದ್ದರೆ ಮಾತ್ರ ಅಲ್ಲಿ ಇಡಬೇಕು, ಇಲ್ಲಾಂದರೆ ಆರು ಮೂರಲೆ ಹದಿನೆಂಟು, ಮೂರೈಲೆ ಹದಿನೈದು. ಗುಡ್. ಮೂರಾರಲೆ ಹದಿನೆಂಟು ಇದೆ, ಅದರಲ್ಲಿ ಇದ್ದದ್ದನ್ನು ಎತ್ಕೊಳ್ಳೋದು, ಖಾಲಿ ಇದ್ದರೆ ಮಾತ್ರ ಇಡಬೇಕು. ಏಳು ಮೂರಲೆ ಇಪ್ಪತ್ತೊಂದು. ನಿಮ್ಮ ಹತ್ರ ಇರುವಂಥ ಕಾಳುಗಳು ಖಾಲಿ ಆದಾಗ ನೀವು ವಿನ್ ಆದಂಗೆ. ಗುಡ್. ಆರು ಮೂರಲೆ ಹದಿನೆಂಟು. ಮಗ್ಗಿ ಹೇಳ್ಬೇಕು ಹಂಗೇನೆ. ಮೂರೈದಲೆ ಹದಿನೈದು. ಹ್ಞೂ ಮೂರು ಮೂರಲೆ ಒಂಬತ್ತು. ಲೊಕೇಶನ್ ಬೇಗ ಖಾಲಿ ಆಗಂಗೆ ಕಾಣ್ತಾ ಇದೆ, ಒಂದೇ ಉಳಿದಿದೆ. ಹಾಂ, ಗುಡ್. ಮೂರೈದಲೆ ಹದಿನೈದು. ಹಾಂ, ಆರು ಮೂರಲೆ ಹದಿನೆಂಟು. ವಾಪಸ್ ಎತ್ಕೊ ಒಂದು. ಗುಡ್. ಆರು ಮೂರಲೆ ಹದಿನೆಂಟು, ಹದಿನೆಂಟಕ್ಕೆ ಒಂದಿಡು. ಗುಡ್. ಮೂರೈದಲೆ ಹದಿನೈದು. ಲೊಕೇಶನ್ ಎತ್ಕೊ ವಾಪಸ್ ಒಂದು. ಮೂರು ಮೂರಲೆ ಒಂಬತ್ತು, ಒಂಬತ್ತರದ ಕಾಳಿದೆ ಎತ್ಕೊಳ್ಳಮ್ಮ. ಹಾಂ, ಗುಡ್. ಆರು ಮೂರಲೆ ಹದಿನೆಂಟು, ಹದಿನೆಂಟು ಹತ್ರ ಇದೆ ಕಾಳು ಎತ್ಕೋ. ಮೂರು ಮೂರಲೆ ಒಂಬತ್ತು. ಖಾಲಿ ಇದ್ದರೆ ಮಾತ್ರ ಇಡಬೇಕು. ಯಾರು ಕಾಳುಗಳು ಬೇಗ ಖಾಲಿ ಆಗ್ತಾವ ಅವ್ರು ವಿನ್ ಆದಂಗೆ. ಹ್ಞೂ ಎಂಟು ಮೂರಲೆ ಇಪ್ಪತ್ನಾಲ್ಕು. ಗುಡ್. ಏಳು ಮೂರಲೆ ಇಪ್ಪತ್ತೊಂದು ಇದೆ ಅಲ್ಲಿ ಒಂದು. ಹಾಂ, ಎಂಟು ಮೂರಲೆ ಇಪ್ಪತ್ನಾಲ್ಕು. ಓಕೆ. ಮೂರು ಮೂರಲೆ ಒಂಬತ್ತು, ಆರು ಮೂರಲೆ ಹದಿನೆಂಟು. ಕಾವೇರಿ ಹತ್ರ ಖಾಲಿ ಆಗಕ್ಕೆ ಬಂತು. ಐದು ಮೂರಲೆ ಹದಿನೈದು, ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು. ಗುಡ್. ಏಳು, ಏಳು ಮೂರಲೆ ಇಪ್ಪತ್ತೊಂದು. ಗುಡ್. ಏಳು ಮೂರಲೆ ಇಪ್ಪತ್ತೊಂದು. ಹ್ಞೂ ಎಂಟು ಮೂರಲೆ ಇಪ್ಪತ್ನಾಲ್ಕು. ಲೊಕೇಶನ್ ಹತ್ರ ಒಂದೇ ಉಳಿತು. ಮೂರು ಮೂರಲೆ ಒಂಬತ್ತು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡರ ಹತ್ರ ಇದೆ ಒಂದು. ಓಕೆ.
ಇದರಿಂದ ಮಕ್ಕಳಿಗೆ ಮಗ್ಗಿಯನ್ನು ಕಂಠಪಾಠ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ಗುಡ್. ನಾಲ್ಕು ಮೂರಲೆ ಹನ್ನೆರಡು. ಖಾಲಿ ಆಯ್ತು, ಖಾಲಿ ಆಯ್ತು, ಖಾಲಿ ಆಯ್ತು. ಯಾರ ಹತ್ರ ಖಾಲಿ ಆಯ್ತಾ? ಲೋಕೇಶ್ ಹತ್ರ ಖಾಲಿ ಆಗಿರೋದ್ರಿಂದ ಈ ಆಟದಲ್ಲಿ ಯಾರು ವಿನ್ ಆದಂಗಾಯ್ತು? ಲೋಕೇಶ್. ಸೊ ಇದು ಮೂರು ಮಗ್ಗಿ ಆಟ. ಇಬ್ಬರ ಹತ್ರನೂ ನಾವು ಐದೈದು ಕಾಳುಗಳನ್ನು ಕೊಟ್ಟಿದ್ದೀವಿ. ಐದು ಕಾಲು ಐದು ಕಾಳುಗಳನ್ನು ಈಗ ಲೋಕೇಶನ್ನು ಖಾಲಿಯಾಗಿದೆ. ಅದಕ್ಕೋಸ್ಕರ ಲೋಕೇಶಿಗೆ ಈ ಆಟದಲ್ಲಿ ವಿಜೇತ ಎಂದು ಘೋಷಿಸಲಾಗಿದೆ. Good, very good. So ಆಟ ತುಂಬ ಚೆನ್ನಾಗಿ ಬಂತು. ಇದರಿಂದ ಮಗ್ಗಿಯನ್ನು ನಾವು ಮನದಟ್ಟು ಮಾಡಿಸ್ಲಿಕ್ಕೆ ಈಗ ನಾವು ಮೂರು ಮಗ್ಗಿಯನ್ನು ತೆಗೆದುಕೊಂಡಿದ್ದೀವಿ. ಹಾಗೆಯೇ ನಾಲ್ಕರ ಮಗ್ಗಿ, ಐದರ ಮಗ್ಗಿ, ಆರರ ಮಗ್ಗಿ, ಯಾವ್ದು ಮಗ್ಗಿ ಮಕ್ಕಳಿಗೆ ಬರುವುದಿಲ್ವೋ ಆ ಮಗ್ಗಿಗಳನ್ನು ಕಂಠಪಾಠ ಹಾಕಲಿಕ್ಕೆ ಅಥವಾ ಮನದಟ್ಟು ಮಾಡಲಿಕ್ಕೆ ಈ ಆಟ ತುಂಬ ಅನುಕೂಲ ಆಗಿದೆ. Good, very good.